ಕೆಲವರು ಹೇಳುತ್ತಾರೆ, ಎಲ್ಲವೂ ಕೂಡ ನನಗೆ ವಿರೋಧವಾಗಿಯೇ ನಡೆಯುತ್ತಾ ಇದೆ, ಹಾಗಾಗಿ ನಾನು ದೇವರನ್ನ ನಂಬುವುದಿಲ್ಲ, ದೇವರಿಗೆ ನಂಬಿಗಸ್ತನಾಗಿ ನಡೆಯುವುದಿಲ್ಲ ಎಂಬುದಾಗಿ. ಯೋಸೇಫನ ಜೀವಿತವನ್ನು ನೋಡಿದರೆ ಸ್ವಂತ ಸಹೋದರರೇ ಹಗೆ ಮಾಡಿ ಅನ್ಯ ದೇಶಕ್ಕೆ ಮಾರಿ ಯಾರೋ ಒಬ್ಬನ ಮನೆಯಲ್ಲಿ ಸೇವಕನಾಗಿ ಕೆಲಸ ಮಾಡುತ್ತಾ ಇದ್ದಾನೆ. ಅಲ್ಲಿ ಕೂಡ ಇಲ್ಲ ಸಲ್ಲದ ಕಾರ್ಯಗಳು, ಆಪಾದನೆಗಳು, ಸೆರೆಮನೆಯ ಅವಸ್ಥೆ, ಇದೆಲ್ಲದರ ಮಧ್ಯದಲ್ಲಿ ಕೂಡ ಯೋಸೇಫನ ದೃಷ್ಟಿಯು ಕರ್ತನ ಮೇಲೆ ದೃಢವಾಗಿತ್ತು. ಕರ್ತನವನನ್ನ ನೋಡುತ್ತಾ ಇದ್ದಾನೆಂಬುದನ್ನ ಅರಿತು ನಂಬಿಗಸ್ತನಾಗಿ ನಡಕೊಂಡದ್ದರಿಂದ ದೇವರು ಕ್ಷಣ ಮಾತ್ರದಲ್ಲಿ ಅವನ ಜೀವಿತವನ್ನ ಬದಲಾಯಿಸಿ ಸಿಂಹಾಸನದಲ್ಲಿ ಕೂರಿಸಿ ಆಶೀರ್ವದಿಸಿದರು. ನಿಮ್ಮ ಜೀವಿತಗಳಲ್ಲಿ ಕೂಡ ಪರಿಸ್ಥಿತಿಗಳು ಈಗ ವಿರೋಧವಾಗಿದ್ದರೂ ಅನಾನುಕೂಲವಾಗಿದ್ದರೂ ಅದನ್ನು ಅನುಕೂಲವಾಗಿ ಬದಲಾಯಿಸಿ ಆಶೀರ್ವದಿಸುವುದಕ್ಕೆ ಕರ್ತನಿಂದ ಸಾಧ್ಯ ಎಂಬುದನ್ನು ತಿಳಿದು ನಂಬಿಗಸ್ತತೆಯಿಂದ ಜೀವಿಸಿ ಯೋಸೇಫನ ದೇವರು ನಿಮ್ಮನ್ನು ಕೂಡ ಆಶೀರ್ವದಿಸಿ ಘನಪಡಿಸುವಂಥದ್ದು ನಿಶ್ಚಯ.